ಎಲೆಕ್ಟ್ರಿಸಿಟಿ ಬಿಲ್ಲನ್ನು Phonepe ಮುಖಾಂತರ ಹೇಗೆ ಪೇ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಯಾರಾದರೂ ಹೊಸ ನೋಡ್ತಾ ಇದ್ದಾರೆ ಆ್ಯಸ್ ಯೂಶುವಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
Phonepe ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ. ಜಸ್ಟ್ ನಿಮಗೆ ಕಾಣ್ತಾ ಇರ್ಬೋದು, ಈ ರೀತಿಯಾಗಿ ಓಪನ್ ಆಗುತ್ತೆ. ಸೊ ಇಲ್ಲಿ ಕಾಣ್ತಾ ಇದೆಯಾ ಕೆಳಗಡೆ ಮೂರನೇ ಆಪ್ಷನ್ ಎಲೆಕ್ಟ್ರಿಸಿಟಿ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ಬ್ರಾಂಚ್ ಯಾವ್ದು ಬರುತ್ತೆ ಅಂದರೆ bescom ಅಂತ ಬಂದರೆ ಬೆಂಗಳೂರಿಗೆ ಸಂಬಂಧಪಟ್ಟಂಗೆ, ಮೆಸ್ಕಾಂ ಅಂತ ಬಂದರೆ ಸೊ ಮೈಸೂರಿಗೆ ಸಂಬಂಧಪಟ್ಟಂಗೆ ಈ ರೀತಿಯಾಗಿ ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಇಲ್ಲಿ ಸರ್ಚ್ ಹೋಗಿ ಮೆಸ್ಕಾಂ ಆಗಿದ್ರೆ ನಿಮ್ಮ ಒಂದು ಬ್ರಾಂಚ್ ಮೆಸ್ಕಾಂ ಅಂತ ಟೈಪ್ ಮಾಡಿ. ಇಲ್ಲಿ ಕಾಣ್ತಾ ಇರೋದು ಮಂಗಳೂರು ಎಲೆಕ್ಟ್ರಿಸಿಟಿ ಸಪ್ಲೈ ಅಂತ ಇದೆ. ಸೊ ನೀವು bescom ಆಗಿದ್ರೆ ಬೆಂಗಳೂರು ಅಂತ ಟೈಪ್ ಮಾಡೋಕ್ಕಾಗುತ್ತೆ. ಕಾಣ್ತಾ ಇರೋದು ನಿಮಗೆ ಬೆಂಗಳೂರು ಅಂತ ಜಸ್ಟ್ ಸರ್ಚ್ ಮಾಡಿ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಕಾಣ್ತಾ ಇದೆಯಾ ಬೆಂಗಳೂರು ಅಂತ ನೋಡಿ, ಬೆಂಗಳೂರು ಎಲೆಕ್ಟ್ರಿಸಿಟಿ ಸಪ್ಲೈ ಅಂತ ಇದೆ. ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಕಸ್ಟಮರ್ ID, account ID ಅಂತ ಇಲ್ಲಿ ಕೇಳ್ತಾ ಇರ್ಬೋದು. ನಿಮಗೆ ಕಾಣ್ತಾ ಇದೆಯಾ? ಇಲ್ಲಿ ಕಸ್ಟಮರ್ ID ಅಂದರೆ ಯಾವ ರೀತಿ ಇರುತ್ತೆ ಅಂದರೆ ನಿಮಗೆ ಕಾಣ್ತಾ ಇರೋದು ಇದು ನಿಮ್ಮ ಒಂದು ಕರೆಂಟ್ ಬಿಲ್ ಅಂದ್ಕೊಳ್ಳಿ ಎಕ್ಸಾಂಪಲು. ಖಾತೆ ಸಂಖ್ಯೆ ಅಕೌಂಟ್ ID ಅಂತ ಇದೆಯಲ್ಲ, ಸೊ ಇಲ್ಲಿ ಮುಂದೆ ನಿಮಗೆ ಸಂಖ್ಯೆ ಇರುತ್ತೆ, ಆ ಒಂದು ಸಂಖ್ಯೆನ ಇಲ್ಲಿ ಟೈಪ್ ಮಾಡಬೇಕಾಗತ್ತೆ. ಸೊ ಎಕ್ಸಾಂಪಲ್ ಈಗ ನನ್ನ ಒಂದು ಖಾತೆ ಸಂಖ್ಯೆನ ಟೈಪ್ ಮಾಡ್ತಾ ಇದ್ದೀನಿ. 7 ಸಂಖ್ಯೆ ಇರುತ್ತೆ, ಆ ಒಂದು 7 ಸಂಖ್ಯೆನ ಇಲ್ಲಿ ಎಂಟರ್ ಮಾಡಿ ಜಸ್ಟ್ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿ. ಸೊ ನಿಮಗೆ ಕಾಣ್ತಾ ಇರೋದು ಈ ಮಂತಲ್ಲಿ ಎಷ್ಟು ಬಂದಿದೆ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಕಾಣ್ತಾ ಇರೋದು ಡ್ಯೂ ಡೇಟ್ 19 November 25. So ಇಲ್ಲಿ 58 ರುಪೀಸ್ ಅಂದರೆ ನಿಮ್ಮ ಒಂದು ಬಿಲ್ಲಲ್ಲಿ ಎಷ್ಟು ಬಂದಿರುತ್ತೆ ಆ ಒಂದು ಅಮೌಂಟ್ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಜಸ್ಟ್ ಆ ಒಂದು ಅಮೌಂಟನ್ನು ನೀವು ಇಲ್ಲಿ ಟೈಪ್ ಮಾಡೋ ಅವಶ್ಯಕತೆ ಇಲ್ಲ, ಜಸ್ಟ್ ನೋಡ್ಕೊಳ್ಳಿ ಎಷ್ಟು ಬಂದಿದೆ ಅಂತ. ಮತ್ತು ನೀವು ಕೆಳಗಡೆ ಪೇ ಬಿಲ್ ಮೇಲೆ ಕ್ಲಿಕ್ ಮಾಡಿ. ಪೇ ಬಿಲ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ Phonepe ಯಲ್ಲಿ ಲಿಂಕ್ ಆಗಿರುವಂಥ ಅಕೌಂಟ್ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಸೊ ನೀವು ಯಾವ ಬ್ಯಾಂಕಿನ ಅಕೌಂಟಿಂದ ನೀವು ಪೇ ಮಾಡಬೇಕು ಅಂತ ಬಯಸ್ತೀರೋ ಸೊ ಆ ಒಂದು ಅಕೌಂಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಜಸ್ಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಎರಡು ಅಕೌಂಟ್ ಇದ್ದರೆ, ಒಂದು ಅಕೌಂಟ್ ಇದ್ದರೆ ಒಂದು ಮಾತ್ರ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಜಸ್ಟ್ ಸೆಲೆಕ್ಟ್ ಮಾಡಿಕೊಂಡು ಪೇ ಮೇಲೆ ಕ್ಲಿಕ್ ಮಾಡಿ. ಪೇ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಆ್ಯಸ್ ಯೂಶುವಲ್ ನಿಮ್ಮ ಪಾಸ್ವರ್ಡನ್ನು ಕೇಳುತ್ತೆ. Phonepe ಪಾಸ್ವರ್ಡನ್ನು ಎಂಟರ್ ಮಾಡಿ. ಪಾಸ್ವರ್ಡನ್ನು ಎಂಟರ್ ಮಾಡಿಬಿಟ್ಟು ಜಸ್ಟ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಈಗ ಸಕ್ಸಸ್ಫುಲ್ ಅಂತ ಬಂತು. ನಿಮಗೆ ಕಾಣ್ತಾ ಇರೋದು ಡನ್ ಮೇಲೆ ಕ್ಲಿಕ್ ಮಾಡಿ. ಬ್ಯಾಕ್ ಹೋಗಿ, ಕಂಪ್ಲೀಟ್ ಬ್ಯಾಕ್ ಹೋಗ್ಬಿಟ್ಟು ಹಿಸ್ಟ್ರಿ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಹಿಸ್ಟ್ರಿ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಎಲೆಕ್ಟ್ರಿಸಿಟಿ ಬಿಲ್ ಪೇಡ್ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಕೆಳಗಡೆ ನಿಮಗೆ ಕಾಣ್ತಾ ಇರ್ಬೋದು ಇಲ್ಲಿ ಡಿಸ್ಪ್ಲೇ ಆಗುತ್ತೆ ವ್ಯೂ ರೆಸಿಪ್ಟ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ನಿಮಗೆ ಕಾಣ್ತಾ ಇರೋದು ವ್ಯೂ ರೆಸಿಪ್ಟ್ ಎಲ್ಲಿ ಎಷ್ಟು ಕಟ್ಟಾಗಿದೆ ಅಮೌಂಟ್ ಎಲ್ಲ ತೋರಿಸ್ತಾ ಇದೆ. ಜಸ್ಟ್ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಸೊ ಈಗ ಡೌನ್ಲೋಡ್ ಆಯಿತು. ಜಸ್ಟ್ ವ್ಯಾಟ್ಸಪ್ ಮುಖಾಂತರ ಆಲ್ಟರ್ನೇಟಿವ್ ನಂಬರ್ ಯಾವುದಾದ್ರೂ ಇದ್ದರೆ ಆ ನಂಬರ್ಗೆ ಸೆಂಡ್ ಮಾಡ್ಕೊಳ್ಳಿ. ನಿಮಗೆ ಕಾಣ್ತಾ ಇರ್ಬೋದು ಈ ರೀತಿಯಾಗಿ ಬಿಲ್ಲನ್ನು ನೀವು ತೊಗೋಬೋದು. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಸೊ ಹೆಲ್ಪ್ಫುಲ್ ಆಗಿದ್ರೆ ಒಂದು ಲೈಕ್ ಮಾಡಿ. ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಆ್ಯಸ್ ಯೂಶುವಲ್ ಸಬ್ಸ್ಕ್ರೈಬ್ ಮಾಡೋದನ್ನು.